ಇಬ್ಬರಲ್ಲಿ ಅತಿ ಹೆಚ್ಚು ಜೋಕ್ ಮಾಡೋರು ಯಾರು ನಿಮ್ಮಿಬ್ಬರಲ್ಲಿ?
ನಾನೇ ನಾನೇ
ಅವಳೆ.
ಹಾ, ಇಬ್ಬರಲ್ಲಿ ಯಾರು ಜಾಸ್ತಿ ಬ್ಯೂಟಿ ಕಾನ್ಶಿಯಸ್?
ನಾನು
ಅವಳೆ.
ಸರ್ ಹಂಗಾರೆ ಬ್ಯೂಟಿ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅವ್ರ ಬ್ಯೂಟಿ ಬಗ್ಗೆನೂ ನೀವೇ ಯೋಚನೆ ಮಾಡ್ತೀರಾ?
ನಾನು ಯೋಚನೆ ಮಾಡ್ತೇನೆ, ಇನ್ನು ಒಂದೊಂದು ಸಲ ಅವ್ರು ಮಾಡಲ್ಲ.
ಅವ್ರ ಬ್ಯೂಟಿ ಬಗ್ಗೆನೂ? ಓಕೆ, ಇಬ್ಬರಲ್ಲಿ ಯಾರು ತುಂಬಾ ಜಿಪುಣ್ರು?
ಜಿಪುನಂದ್ರೆ
ಅವಳೆ.
ಎಲ್ಲ ಇವರೇ ಅಂತ.
ಎಲ್ಲ ನನಗೆ ಕ್ರೆಡಿಟ್ ಕೊಡ್ತಾರೆ.
ಡಯಟ್ ಯಾರು ಮಾಡ್ತೀರಾ ಇಬ್ಬರಲ್ಲಿ ಜಾಸ್ತಿ?
ನಾನು
ಅವಳೆ.
ಡಯಟ್ ಓಕೆ ಓಕೆ.
ರೈಟ್, ನಾನೇ ಮಾಡೋದು.
ಸೊ ಏನು ಕೇಳಿದ್ರು ಎಲ್ಲನೂ ಮೇಡಮ್ ಮೇಲೆ ಎತ್ತಾಕ್ಬಿಟ್ಟು ಸೇಫ್ ಆಗ್ತಾ ಇದ್ದಾರೆ ಸರ್. ಅದಕ್ಕೆ ಸರ್ಗೆ ಮತ್ತೊಂದು ರೌಂಡ್ ಇವಾಗ ಎಸ್ ಆರ್ ನೋ ರೌಂಡ್. ಮನೆಯ ವಾದ ವಿವಾದದಲ್ಲಿ ಗೆಲ್ಲೋದು ಲಾಯರ್ ಸಾಹೇಬ್ರೇನೆ, ಎಸ್ ಆರ್ ನೋನಾ?
ವಾದ ಮಾಡಕ್ ಹೋದ್ರೆ ಪ್ರತಿವಾದ ನಾವು ಮಾಡೋದು ಜಾಸ್ತಿ, ಅವ್ರು ಸುಮ್ಮ ಬಿಡ್ತಾರೆ ಆಮೇಲೆ.
ವಾದ ಮಾಡ್ಬೋದು, ಒಪ್ಕೊಂತೀರಾ?
ಒಪ್ಕೊಂತೆ.
Jagadish Shettar ಅವರು ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ.
No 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 no, ಒಂದು ದಿವಸ ಮಾಡಿಲ್ಲ, ಒಂದು ದಿವಸ ಮಾಡಿಲ್ಲ.
ಯಾಕೆ ಒಂದ್ ದಿವಸ ಏನು ಮಾಡಲ್ಲ? ನಿಮ್ಗೇನ್ ಹೇಳ್ತಾರೆ ಮತ್ತೆ? ನಿಮ್ಗೆ ಹತ್ರನೇ ಮಾಡಿಸ್ಕೊಳ್ಳೋದಾ?
ನಾನೇ ಟೀ ತಾನ ಟೀನೂ ಅವ್ರ ರೂಮಿಗೆ ಹೋಗಿ ಕೊಡ್ಬೇಕು ಒಂದೊಂದು ಸಲ.
ಹಾ, Jagadish Shettar ಮತ್ತೆ ಕಾಂಗ್ರೆಸ್ಗೆ ಹೋಗ್ತಾರೆ.
ನೋ ನೋ,
ಯಾಕೆ?
ಡಿಸೈಡ್ ಮಾಡಿ ಬಂದಿದ್ದಾರೆ ಈಗ.
ಆರ್ ಎಸ್ ಎಸ್ಸು ಜನಸಂಘದಿಂದ ಬೆಳೆದು ಬಂದಂಥವ್ರು. ಆ ಮೂಮೆಂಟಿಗೆ ಅವತ್ತಿನ ಒಂದು ನಿರ್ಧಾರ ತೆಗೆದುಕೊಳ್ಳುವಂಥದ್ದು ಅನಿವಾರ್ಯವಾಗಿತ್ತು. ನಿರ್ಧಾರ ತೊಗೊಂಡೆ ನಾನು. ಆಮೇಲೆ ನಮ್ಮ ರಾಷ್ಟ್ರೀಯ ನಾಯಕರಂತ ಅಮಿತ್ ಶಾ ಅವರು ಕರೆದು, ದಿಲ್ಲಿ ಕರೆದು ನೀವು ಮತ್ತೆ ವಾಪಸ್ ಬರಬೇಕಂದಾಗ ನಾನು ತಕ್ಷಣ ಮತ್ತೆ ಜಾಯ್ನ್ ಆದೆ.
ಹೌದು
ಕಾರ್ ಓಡ್ಸಕ್ ಬರ್ಲಿಲ್ಲ ಅಂದ್ರೆ ಕಾರ್ ಓಡ್ಸಕ್ ಕಲೀಲಿಲ್ಲ ಅಂತ ಜಗದೀಶ್ ಶೆಟ್ಟರ್ಗೆ ಬೇಜಾರಿದೆ.
ಹೌದು
ಎಸ್, ನಾನು ಅಡ್ವೊಕೇಟ್ ಇದ್ದಾಗ ಪ್ರಯತ್ನ ಮಾಡಿದೆ. ಮುಂದೆ ಫಸ್ಟ್ ಟೈಮ್ ಎಮ್ ಎಲ್ ಎ ಆದಮೇಲೆ ಪ್ರಯತ್ನ ಮಾಡಿದೆ, ಒಂದಿಷ್ಟು ಡ್ರೈವಿಂಗು ಸ್ಟಾರ್ಟ್ ಮಾಡಿದ್ದೆ.
ಓಕೆ,
ಆಮೇಲೆ ನನ್ನ ಬ್ಯುಸಿ ಶೆಡ್ಯೂಲ್ ಆದಮೇಲೆ ನನಗೆ ಅದು ಎಫರ್ಟ್ಸ್ ಮಾಡಲಿಕ್ಕೆ ಆಗಲಿಲ್ಲ. ಮುಂದೆ ಕ ಪ್ರವಾಸ ಮಾಡೋದು ಮತ್ತೊಂದು ಕಾನ್ಸಂಟ್ರೇಷನ್ ಅಲ್ಲೇ ಹೋಗಿದ್ರಿಂದ I dependent on entirely drivers ಮೇಲೆ.
ಸೊ ನೀವು ಲಾಂಗ್ ಡ್ರೈವ್ ಹೋಗೋದನ್ನ ಮಿಸ್ ಮಾಡ್ಕೊಂಡ್ರಿ ಸರ್ ಜೊತೆನಲ್ಲಿ, ಅದರಿಂದ ಆ ಬೇಜಾರಿದೆಯಾ?
ಹೌದೌದು. ಇಲ್ಲ, ಹಂಗೇನು ಬೇಜಾರಿಲ್ಲ. ಸ್ಕೂಟ್ರಲ್ಲಿ ಹೋಗ್ತಾ ಇದ್ವಿ ಮಕ್ಳು ಕರ್ಕೊಂಡು.
ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗಿದ್ದು.
ಹ್ಞೂ ಹ್ಞೂ ಒಬ್ಬನು ದೊಡ್ಡ ಮಗ ಮುಂದೆ, ಸಣ್ಣ ಮಗು ತೊಡೆ ಮೇಲೆ, ನಮ್ಮ ಮನೆಯವ್ರು ಸ್ಕೂಟ್ರ್ ಹೊಡೆಯೋರು, ಅದರಿಂದ ನಾನು ನಾಲ್ಕು ಜನ ಹೋಗ್ತಿದ್ವಿ.
Jagadish Shettar ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ.
ಏ ಹಾಡು ಬರಲ್ಲ ಅವ್ರಿಗೆ.
ಹ್ಮ್, ನೀವು ನೀವು ಹಾಡ್ತೀರಾ?
ನೋ, ನಾ ಹಾಡ್ಬೋದು. ಬಾಳ ಬಂಗಾರ ನೀನು, ಹಣೆಯ ಶೃಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.